ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಇವತ್ತಿನ ನಮ್ಮ ಸ್ಟೋರಿ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಇದೊಂಥರ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಥರ ಇದೆ. ಎರಡು ಸಾವಿರದ ಆರರಲ್ಲಿ ಮುಂಬೈನ ಚರ್ಚ್ಗೇಟ್ನಿಂದ ಮರೀನ್ ಡ್ರೈವ್ ತನಕ ಯಾವ ರೋಡ್ ನೋಡಿದ್ರೂ ಪೊಲೀಸರು ಎಲ್ಲೋ ಟೇಪ್ ಸುತ್ತಿಟ್ಟಿದ್ರು. ಯಾಕಂದ್ರೆ ಇಲ್ಲಿ ಬರೀ ನಾಲ್ಕು ತಿಂಗಳಲ್ಲಿ ಪೊಲೀಸರಿಗೆ ಎಂಟು ಡೆಡ್ ಬಾಡಿಗಳು ಸಿಕ್ಕಿದ್ವು. ಈ ಶವಗಳು ಹೆಂಗಿದ್ವು ಅಂದ್ರೆ ಎಲ್ಲವೂ ಹಾಫ್ ನೆಕೆಡ್, ಅಂದ್ರೆ ಅರೆಬೆತ್ತಲು ದೇಹಗಳು. ಕೆಲವು ಶವಗಳ ಮುಖ ಗುರ್ತೇ ಸಿಕ್ಕಿರಲಿಲ್ಲ. ಅಷ್ಟು ಬ್ರೂಟಲ್ ಆಗಿ ಮರ್ಡರ್ ಮಾಡಲಾಗಿತ್ತು. ಇವೆಲ್ಲ ಡೆಡ್ ಬಾಡಿಗಳು ಕೆಲವು ರೈಲ್ವೆ ಟ್ರ್ಯಾಕ್ ಮೇಲೆ ಸಿಕ್ಕಿದ್ರೆ ಮತ್ತೆ ಕೆಲವು ಕಸದ ರಾಶಿಯಲ್ಲಿ ಬಿದ್ದಿದ್ವು. ಈ ಎಲ್ಲಾ ಕೊಲೆಯಲ್ಲಿ ಸೇಮ್ ಪ್ಯಾಟರ್ನ್ ಯೂಸ್ ಮಾಡಲಾಗಿತ್ತು. ಕೊಲೆ ಮಾಡಿದ ನಂತರ ಕೊಲೆಗಡುಕ ಬಾಡಿ ಪಕ್ಕ ಒಂದು ಖಾಲಿ ಬಿಯರ್ can ಇಟ್ಟು ಹೋಗ್ತಿದ್ದ. ಅಲ್ಲಿಗೆ ಇದೊಂದು serial killer ಕೆಲಸ ಅನ್ನೋದು ಕನ್ಫರ್ಮ್ ಆಗಿತ್ತು. ಬಟ್ ಪೊಲೀಸರು ಎಷ್ಟೇ ತನಿಖೆ ಮಾಡಿದ್ರೂ ಕೊಲೆಗಾರನ ಸುಳಿವು ಸಿಕ್ಕಿರ್ಲಿಲ್ಲ. ಆದ್ರೆ ಕೊಲೆಗಡುಕ ಮಾಡಿದ ಆ ಒಂದೇ ಒಂದು ಸಣ್ಣ ತಪ್ಪಿನಿಂದಾಗಿ ಕೊನೆಗೂ beer man serial killer arrest ಆಗಿದ್ದ. ಎಂಟು ಕೊಲೆಗಳ ಜಾಡು ಹುಡುಕಿ ಹೊರಟ ಪೊಲೀಸರಿಗೆ ಸಿಕ್ಕಿದ್ದು ಬರೋಬ್ಬರಿ ಹದಿನೈದು ಕೊಲೆಗಳ ಮಾಹಿತಿ. ಆ ಆರೋಪಿಗೆ ಪೊಲೀಸರು ನಾರ್ಕೋ ಟೆಸ್ಟ್ ಸೇರಿದಂತೆ ಇನ್ನೂ ಹಲವು ಟೆಸ್ಟ್ ಮಾಡಿಸಿದ್ರು. ಅವನೇ ಹದಿನೈದು ಕೊಲೆ ಮಾಡಿದ್ದಾಗಿ ಒಪ್ಕೊಂಡಿದ್ದ. ಎಲ್ಲಾ ಸಾಕ್ಷ್ಯಗಳನ್ನ ಕಲೆಕ್ಟ್ ಮಾಡಿ ಪೊಲೀಸರು ಇವನನ್ನ ಕೋರ್ಟ್ಗೆ ಹಾಜರುಪಡಿಸಿದ್ರು. ಆದ್ರೆ ನ್ಯಾಯಾಲಯ ಮಾತ್ರ ಇವನನ್ನ ನಿರಪರಾಧಿ ಅಂತ ತೀರ್ಪು ಕೊಟ್ಟಿದೆ. ಅರೆ, ಇದು ಹೇಗೆ ಸಾಧ್ಯ? ಹೇಳ್ತೀವಿ ಇವತ್ತಿನ ನಮ್ಮ ಸ್ಟೋರಿಯಲ್ಲಿ. ಏನಿದು ಕೇಸ್? ಆ beer man serial killer ಯಾರು? ಅವನು ಏನಕ್ಕೆ ಹದಿನೈದು ಕೊಲೆ ಮಾಡ್ದ? ಅವನು ಪೊಲೀಸರಿಗೆ ಹೇಗೆ ತಗ್ಲಾಕೊಂಡ? ಇವನನ್ನ ಕೋರ್ಟ್ ನಿರಪರಾಧಿ ಅಂತ ಯಾಕೆ ಹೇಳ್ತು? ಕೋರ್ಟ್ನಲ್ಲಿ ವಾದ ಪ್ರತಿವಾದ ಹೇಗಿತ್ತು? ಸದ್ಯ ಸ್ಯಾಂಡ್ವಿಚ್ ಮಾರ್ತಿರೋ ವ್ಯಕ್ತಿ ಈ ಕೊಲೆ ಬಗ್ಗೆ ಏನ್ ಹೇಳ್ತಾನೆ? ಇದೆಲ್ಲದರ ಬಗ್ಗೆ ಡೀಟೇಲ್ ಆಗಿ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ದಯವಿಟ್ಟು ಫುಲ್ ನೋಡಿ ಆಯ್ತಾ? ನಮ್ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಮುಂಬೈನಿಂದ. ಇಲ್ಲಿನ ಧೋಬಿ ತಲಾವ್ನಲ್ಲಿ ಒಂದು ಬಡ ಕುಟುಂಬ ವಾಸಿಸ್ತಾ ಇತ್ತು. ಇವನ ತಂದೆ ತಾಯಿ ಅಗಸರು. ಮನೆ ಮನೆಗೆ ಹೋಗಿ ಅವರಿಂದ ಒಗೆಯೋ ಬಟ್ಟೆ ಇಸ್ಕೊಂಡ್ ಬಂದು ಅದನ್ನ ಒಗ್ದು ಅಯನ್ ಮಾಡಿ ಕೊಡೋದು ಇವರ ಕೆಲಸ ಆಗಿತ್ತು. ಇದ್ರಲ್ಲೇ ಹಾಗೋ ಹೀಗೋ ಜೀವನ ಸಾಗಿಸ್ತಾ ಇದ್ರು. ಮದುವೆ ಆಗಿ ಒಂದ್ ವರ್ಷ ಆಗಿತ್ತು. ಹೆಂಡತಿ ಗರ್ಭಿಣಿ. ಫೋರ್ಟ್ನ ಕಾಮ ಆಸ್ಪತ್ರೆಯಲ್ಲಿ ಈಕೆ ಮುದ್ದಾದ ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ಲು. ತಂದೆ ತಾಯಿ ಪ್ರೀತಿಯಿಂದ ರವೀಂದ್ರ ಕಾಂತ್ರೋಲ್ ಅಂತ ಹೆಸರಿಡ್ತಾರೆ. ಮೊದಲೇ ಹೇಳಿದ ಹಾಗೆ ಕುಟುಂಬ ತುಂಬಾ ಬಡತನದಲ್ಲಿದ್ರಿಂದ ರವಿಕಾಂತ್ನ ಚೈಲ್ಡ್ಹುಡ್ ಅಷ್ಟೇನೂ ಚೆನ್ನಾಗಿರ್ಲಿಲ್ಲ. ಅಲ್ಲದೆ ರವೀಂದ್ರನ ತಂದೆಗೆ ಜೂಜಾಡೋ ಒಂದು ಕೆಟ್ಟ ಚಾಳಿ ಬೇರೆ ಇತ್ತು. ದುಡ್ದಿದ್ರಲ್ಲಿ ಅರ್ಧಕ್ಕಿಂತ ಜಾಸ್ತಿ ಜೂಜಾಡಿ ಸೋತು ಉಳ್ದಿದ್ರಲ್ಲಿ ಕುಡ್ಕೊಂಡು ಟೈಟ್ ಆಗಿ ಮನೆಗೆ ಬರ್ತಿದ್ದ. ಹೀಗಿರುವಾಗ ಒಂದಿನ ಈ ಏರಿಯಾದಲ್ಲಿ ನೀವು ಇಲ್ಲಿಗಲ್ ಆಗಿ ವಾಸ ಮಾಡ್ತಾ ಇದ್ದೀರಾ ಅಂತ ಹೇಳಿ ಚಿಕ್ಕ ಮಗು ಇರೋದನ್ನ ಲೆಕ್ಕಿಸದೆ ಇವರನ್ನ ಮನೆಯಿಂದ ಆಚೆ ಹಾಕ್ಬಿಡ್ತಾರೆ. ರವೀಂದ್ರನ ತಾಯಿಗೆ ಮದ್ವೆ ಟೈಮಲ್ಲಿ ಆಕೆಯ ಅಪ್ಪ ಮುಂಬೈನ ಮಹಾಲಕ್ಷ್ಮಿ ಏರಿಯಾದಲ್ಲಿ ಒಂದು ಮನೆ ಕೊಟ್ಟಿದ್ರು. ಬಟ್ ತಮ್ಮ ಕೆಲ್ಸಕ್ಕೆ ಹತ್ತಿರ ಆಗುತ್ತೆ ಅಂತ ಇವರು ಆ ಮನೆ ಬಿಟ್ಟು ಧೋಬಿ ತಲಾವ್ನಲ್ಲಿ ವಾಸ ಮಾಡ್ತಿದ್ರು. ಈಗ ಈ ಏರಿಯಾದಿಂದ ಹೊರಗೆ ಹಾಕಿದ್ದಕ್ಕೆ ವಿಧಿ ಇಲ್ಲದೆ ಮಹಾಲಕ್ಷ್ಮಿಯಲ್ಲಿರೋ ಮನೆಯಲ್ಲಿರೋಣ ಅಂತ ಡಿಸೈಡ್ ಮಾಡ್ತಾರೆ. ಆದ್ರೆ ಮಗುವನ್ನ ತಮ್ಮ ಜೊತೆ ಇಟ್ಕೊಳ್ಳೋದು ಬೇಡ ಅಂತ ರವೀಂದ್ರನನ್ನ ಪುಣೆಯ ಒಬ್ಬ ರಿಲೇಟಿವ್ಸ್ ಮನೆಗೆ ಕರ್ಕೊಂಡು ಹೋಗಿ ಬಿಡ್ತಾರೆ. ಮಹಾಲಕ್ಷ್ಮಿ ಏರಿಯಾಗೆ ಬಂದ ಇವರಿಬ್ರು ಹೇಗೋ ದುಡ್ಕೊಂಡು ಜೀವನ ಮಾಡ್ತಿರ್ತಾರೆ. ಆದ್ರೆ ರವೀಂದ್ರಗೆ ರಿಲೇಟಿವ್ಸ್ ಮನೆಯಲ್ಲಿರೋದು ಇಷ್ಟವಿರ್ಲಿಲ್ಲ. ಅಪ್ಪ ಅಮ್ಮ ನನ್ನನ್ನ ಹೀಗೆ ಬಿಟ್ಬಿಟ್ರಲ್ಲ ಅಂತ ಒಳಗೊಳಗೆ ಕೊರಗ್ತಾ ಇದ್ದ. ಸ್ವಲ್ಪ ಏಜ್ ಆಗ್ತಾ ಆಗ್ತಾ ಇವನಿಗೆ ಅಪ್ಪ ಅಮ್ಮನ ನೆನಪು ಕಾಡೋಕೆ ಆರಂಭಿಸಿತ್ತು. ಒಂದಿನ ಮನೆಯಲ್ಲಿ ಯಾರೂ ಇಲ್ಲದೆ ಇರುವಾಗ ಪುಣೆಯಿಂದ ಒಬ್ನೇ ಮುಂಬೈಗೆ ಓಡ್ ಬಂದ್ಬಿಡ್ತಾನೆ. ನೀನ್ ಇಲ್ಲಿರೋದ್ ಬೇಡ ಕಣೋ, ಅಲ್ಲೇ ಇರು ಅಂತ ಎಷ್ಟೇ ಹೇಳಿದ್ರೂ ಕೇಳಲ್ಲ. ಬೇರೆಯವರ ಮನೆಯಲ್ಲಿ ಗುಲಾಮನಾಗಿ ಇರೋದಕ್ಕಿಂತ ಮುಂಬೈನ ರೋಡಲ್ಲಿ ರಾಜನಾಗಿ ಬದುಕ್ತೀನಿ ಅಂತ ಡೈಲಾಗ್ ಬೇರೆ ಹೊಡಿತಾನೆ. ಬಟ್ ಇವನ್ ಮಾತಿಗೆ ಅಪ್ಪ ಅಮ್ಮ ಮಹತ್ವ ಕೊಡಲ್ಲ, ಬದಲಿಗೆ ಹೀಯಾಳಿಸ್ತಾರೆ. ಪ್ರಾಯದ ಹುಡುಗ ಕೋಪ ನೆತ್ತಿಗೇರಿತ್ತು. ಸರಿ ಬಿಡಿ, ನಾನಿದ್ರೆ ತಾನೇ ನಿಮ್ಗೆ ಪ್ರಾಬ್ಲಮ್ ಅಂತ ಅಪ್ಪ ಅಮ್ಮನ ಮನೆಯಿಂದಾನೂ ಹೊರಟು ಬಿಡ್ತಾನೆ. ಒಬ್ನೇ ಇರೋಕೆ ನಿರ್ಧಾರ ಮಾಡ್ತಾನೆ. ಮುಂಬೈನ ಬೀದಿಯಲ್ಲೇ ಠಿಕಾಣಿ ಹೂಡ್ತಾನೆ. ಅಪ್ಪ ಅಮ್ಮನ ಆಸರೆಯಲ್ಲಿ ಬೆಳೆದ ಮಕ್ಕಳೇ ಕೆಲವೊಮ್ಮೆ ದಾರಿ ತಪ್ತಾರೆ. ಇನ್ನು ಅಮ್ಮನ ಅಕ್ಕರೆ, ಅಪ್ಪನ ಪ್ರೀತಿ ಇಲ್ಲದ ಮಕ್ಕಳು ಹೇಗಿರ್ತಾರೆ? ಅವರ ಬದುಕು ನಿಜಕ್ಕೂ ಬರ್ಬಾದಾಗ್ಬಿಡುತ್ತೆ. ಇವನ ಬದುಕಲ್ಲಿ ಆಗಿದ್ದೂ ಅದೇನೆ. ಹದಿನಾಲ್ಕು ವರ್ಷದ ರವೀಂದ್ರ ಸ್ವಲ್ಪ ದಿನ ತನ್ನ ಫ್ರೆಂಡ್ಸ್ ಮನೆಯಲ್ಲಿದ್ರೆ ಇನ್ನೂ ಸ್ವಲ್ಪ ದಿನ ಬೀದಿಯಲ್ಲೇ ಕಳೀತಾ ಇದ್ದ, ರೋಡಲ್ಲೇ ಮಲಗಿ ಬಿಡ್ತಿದ್ದ. ಹೀಗೆ ಫುಲ್ ಒರಟಾಗಿ ಬೆಳೆದಿದ್ದ ಹುಡುಗ. ಹೀಗಿರುವಾಗ ಒಂದಿನ ಇವನಿಗೆ ಮುಂಬೈನ ಒಂದು ಗ್ಯಾಂಗ್ ಪರಿಚಯ ಆಗುತ್ತೆ. ಆ ಗ್ಯಾಂಗ್ನ ಹೆಸರು ದಶರಥ್ ರಾಣೆ ಗ್ಯಾಂಗ್. ಇದು ಹಫ್ತಾ ವಸೂಲಿ ಗ್ಯಾಂಗ್. ಟೀನೇಜ್ನಲ್ಲೇ ರವೀಂದ್ರ ದಶರಥ್ ರಾಣೆ ಗ್ಯಾಂಗ್ ಸೇರಿದ್ಮೇಲೆ ತಾನೂ ಹಫ್ತಾ ವಸೂಲಿ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ವ್ಯಾಪಾರಿಗಳಿಂದ ಅಕ್ರಮ ಸಾರಾಯಿ ಮಾರೋರ ಹತ್ರ ಹೋಗಿ ಅವರಿಗೆ ಹೆದರಿಸ್ತಿದ್ದ, ಅವರಿಗೆ ಆವಾಜ್ ಹಾಕ್ತಿದ್ದ. ಕೆಲವೊಬ್ರು ಹೆದರ್ಕೊಂಡು ಅವನು ಕೇಳಿದಷ್ಟು ದುಡ್ಡು ಕೊಟ್ರೆ ಮತ್ತೆ ಕೆಲವರು ಪೊಲೀಸ್ ಕಂಪ್ಲೇಂಟ್ ಕೊಡ್ತಿದ್ರು. ಹೀಗೆ ಜನರಲ್ಲಿ ಭಯ ಹುಟ್ಟಿಸಿ ವಸೂಲಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದ. ಇದ್ರೊಂದಿಗೆ ತನಗೆ ಸಿಕ್ತಿದ್ದ ದುಡ್ಡಲ್ಲಿ ಡ್ರಗ್ಸ್ ತಗೊಂಡು ರಂಪ ಮಾಡ್ತಿದ್ದ. ಇದ್ರಿಂದಾಗಿ ಕೆಲವೊಮ್ಮೆ ಪೊಲೀಸರು ಇವನನ್ನ ಅರೆಸ್ಟ್ ಮಾಡಿದ್ದೂ ಇದೆ. ಕೆಲವು ದಿನ ಈತ ಆಜಾದ್ ಜೈಲಲ್ಲೂ ಕಾಲ ಕಳೆದಿದ್ದ. ಈ ಜೈಲ್ ಇವನಿಗೆ ಎರಡನೇ ಮನೆಯಂತಾಗಿತ್ತು. ಬರ್ತಾ ಬರ್ತಾ ಈತ ಜಾಸ್ತಿ ಟೈಮ್ ಇದೇ ಜೈಲಲ್ಲಿ ಸ್ಪೆಂಡ್ ಮಾಡ್ತಿದ್ದ. ಸ್ವಲ್ಪ ದಿನ ಜೈಲಲ್ಲಿದ್ದು ಮತ್ತೆ ಬೇಲ್ ತಗೊಂಡು ಹೊರಗಡೆ ಬರೋದು, ಮತ್ತೆ ಹಳೆ ಚಾಳಿ ಸ್ಟಾರ್ಟ್ ಮಾಡೋದು ಇದೇ ಇವನ ಖಯಾಲಿಯಾಗಿ ಹೋಗಿತ್ತು. ಜೈಲಿಂದ ಹೊರಗಡೆ ಬಂದ್ರೆ ಸಾಕು, ಈತ ನೇರವಾಗಿ ಹೋಗ್ತಾ ಇದ್ದದ್ದೇ ಮುಂಬೈನ ರೆಡ್ ಲೈಟ್ ಏರಿಯಾಗೆ. ಹೀಗೆ ಒಮ್ಮೆ ಕೆನಡಿ ಬ್ರಿಡ್ಜ್ ನ ರೆಡ್ ಲೈಟ್ ಏರಿಯಾಗೆ ಹೋದಾಗ ಒಬ್ಳು ಹುಡುಗಿಯ ಪರಿಚಯ ಆಗುತ್ತೆ. ಅವಳು ನೋಡೋಕೆ ಚೆನ್ನಾಗಿದ್ಲು. ಅವಳ ಹೆಸರು ಅಂಜಲಿ, ವಯಸ್ಸು ಇಪ್ಪತ್ತು ವರ್ಷ. ಅವಳನ್ನ ನೋಡೋಕೆ ಅಂತಾನೆ ಈತ ವೇಶ್ಯಾಗೃಹಕ್ಕೆ ಹೋಗ್ತಿದ್ದ. ಪ್ರತಿ ಸಲ ಹೋಗುವಾಗ ಅಂಜಲಿನೇ ಬೇಕು ಅಂತ ಹೇಳಿ ಕೇಳಿದಷ್ಟು ದುಡ್ಡು ಕೊಟ್ಟು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಬರ್ತಿದ್ದ. ಈ ಅಂಜಲಿ ಮಧ್ಯಪ್ರದೇಶದ ಒಂದು ಚಿಕ್ಕ ಊರವಳು. ಇವಳು ಚಿಕ್ಕವಳಿದ್ದಾಗ ಯಾರೋ ಇವಳನ್ನ ಮುಂಬೈಗೆ ಕರ್ಕೊಂಡ್ ಬಂದು ವೇಶ್ಯಾವಾಟಿಕೆ ಜಾಲಕ್ಕೆ ತಳ್ಳಿ ಹೋಗಿದ್ರು. ಇದೆಲ್ಲ ಸ್ಟೋರಿ ರವೀಂದ್ರಗೆ ಗೊತ್ತಾಗಿತ್ತು. ಅಲ್ಲಿಂದ ರವೀಂದ್ರ ಅಂಜಲಿಯನ್ನ ಪ್ರೀತಿಸೋಕೆ ಆರಂಭಿಸಿದ್ದ. ಅಂಜಲಿ ಮೇಲೆ ರವೀಂದ್ರ ಜೀವಾನೇ ಇಟ್ಕೊಂಡಿದ್ದ. ಅಂಜಲಿ ಕೂಡ ರವೀಂದ್ರನ ತುಂಬಾ ಇಷ್ಟಪಡ್ತಾ ಇದ್ಲು. ಇವಳನ್ನ ಹೇಗಾದ್ರೂ ಮಾಡಿ ಈ ನರಕದಿಂದ ಆಚೆ ಕರ್ಕೊಂಡು ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ದ ರವೀಂದ್ರ. ಇವಳ ಜೊತೆ ಮದುವೆ ಆಗಿ ಸೆಟ್ಲ್ ಆಗ್ಬೇಕು ಅಂದ್ಕೊಂಡಿದ್ದ.
ಅದ್ ಹೇಗೋ ಇಪ್ಪತ್ತೈದು ಸಾವಿರ ರೂಪಾಯಿ ಹೊಂದಿಸಿ ಅದನ್ನ ಅಂಜಲಿ ಓನರ್ಗೆ ಕೊಟ್ಟು ಅಂಜಲಿಯನ್ನ ಬಿಡಿಸ್ಕೊಂಡು ಹೋಗ್ತಾನೆ. ಇಲ್ಲಿಂದ ಇಬ್ಬರಿಗೂ ಬದುಕೋಕೆ ಒಂದು ಉದ್ದೇಶ, ಮೋಟಿವ್ ಸಿಕ್ಕಿತ್ತು. ಅಂಜಲಿ ಜೊತೆ ಮದುವೆ ಆದ್ಮೇಲೆ ಅಂಜಲಿಗೋಸ್ಕರ ಬಾಡಿಗೆಗೆ ಒಂದು ಫ್ಲಾಟ್ ತಗೊಳ್ತಾನೆ. ಸಂತೋಷವಾಗಿ ಸಂಸಾರ ಶುರು ಮಾಡ್ತಾರೆ. ಇಬ್ರಿಗೆ ಒಂದು ಮುದ್ದಾದ ಹೆಣ್ಣು ಮಗು ಆಗುತ್ತೆ. ಆ ಮಗುಗೆ ದೀಪಾ ಅಂತ ಹೆಸರಿಡ್ತಾರೆ. ಮದುವೆ ಆದ್ಮೇಲೆ ರವೀಂದ್ರ ತನ್ನ ಹಳೇ ಕೆಲಸ ಬಿಟ್ಬಿಟ್ಟಿದ್ದ. ಅಂಜಲಿ ಮೇಲೆ ಪ್ರಾಮಿಸ್ ಮಾಡಿ ಇನ್ಮುಂದೆ ನಾನು ಯಾವುದೇ ಕೆಟ್ಟ ಕೆಲಸ ಮಾಡಲ್ಲ, ಹಫ್ತಾ ವಸೂಲಿ ಮಾಡಲ್ಲ ಅಂತ ಹೇಳಿದ್ದ. ಇನ್ಫ್ಯಾಕ್ಟ್ ರವೀಂದ್ರ ಜೈಲಲ್ಲಿದ್ದಾಗ ಅಲ್ಲಿ ಒಬ್ಬ ಮುಸ್ಲಿಂ ಆರೋಪಿಯ ಪರಿಚಯ ಆಗಿತ್ತು. ಅವನ ಜೊತೆ ಮಾತಾಡ್ತಾ ಇಸ್ಲಾಂ ಅಂದ್ರೇನು, ಇಸ್ಲಾಂನಲ್ಲಿ ಖುರಾನ್ನಲ್ಲಿ ಏನೆಲ್ಲ ಬರ್ದಿದೆ ಇದೆಲ್ಲದರ ಬಗ್ಗೆ ತಿಳ್ಕೊಂಡಿದ್ದ. ಇದರಿಂದ ಪ್ರಭಾವಿತನಾಗಿ ಜೈಲಿಂದ ಹೊರಗಡೆ ಬಂದ ಮೇಲೆ ಅಂಜಲಿಯನ್ನ ಮದುವೆಯಾಗಿ ದಶರಥ್ ರಾಣೆ ಗ್ಯಾಂಗ್ ಸಹವಾಸ ಬಿಟ್ಟು ಹಲಾಲ್ ದುಡಿಮೆ ಆರಂಭಿಸಿದ್ದ. ಜೊತೆಗೆ ಈತ ಇಸ್ಲಾಂ ಧರ್ಮವನ್ನ ಫಾಲೋ ಮಾಡೋಕ್ಕೂ ಆರಂಭಿಸಿದ್ದ. ನಮಾಜ್ ಮಾಡೋದು, ಖುರಾನ್ ಓದೋದು, ರಂಜಾನ್ ಉಪವಾಸ ಮಾಡೋದು ಇದೆಲ್ಲ ಮಾಡ್ತಿದ್ದ. ರವೀಂದ್ರ ಕಾಂತ್ರೋಲ್ ಅಬ್ದುಲ್ ರಹೀಂ ಅಂತ ಬದಲಾಗಿದ್ದ. ಇಲ್ಲಿಂದ ರವೀಂದ್ರ ಉರ್ಫ್ ರಹೀಂ ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಂಡು ಹೆಂಡತಿ ಮಗಳ ಜೊತೆ ಖುಷಿಯಾಗಿ ಜೀವನ ಸಾಗಿಸ್ತಾ ಇದ್ದ. ರೋಡ್ ಸೈಡಲ್ಲಿ ವಡಾಪಾವ್, ಸ್ಯಾಂಡ್ವಿಚ್, ಚಹಾ ಮಾರೋ ಕೆಲಸ ಮಾಡ್ತಿದ್ದ. ಅಲ್ಲದೆ ಕಾರ್ ಮೆಕ್ಯಾನಿಕ್ ಕೆಲಸನೂ ಮಾಡ್ಕೊಂಡಿದ್ದ. ಇದರ ಜೊತೆಗೆ ಪೊಲೀಸರಿಗೆ ಇನ್ಫಾರ್ಮರ್ ಆಗಿಯೂ ಕೆಲಸ ಮಾಡ್ತಿದ್ದ. ಇಲ್ಲಿಂದ ಅಬ್ದುಲ್ ರಹೀಂನ ಕ್ರಿಮಿನಲ್ ರೆಕಾರ್ಡ್ ಕ್ಲೀನ್ ಆಗಿತ್ತು. ಕ್ರೈಮ್ ಫ್ರೀ ಜೀವನ ಸಾಗಿಸ್ತಿದ್ದ. ಆದ್ರೆ ಈ ಕ್ರೈಮ್ ಜಗತ್ತೇ ಹಾಗೆ ತುಂಬಾ ಗಲೀಜು. ನೀವು ಬಿಟ್ರೂ ಅದು ನಿಮ್ಮನ್ನ ಬಿಡಲ್ಲ. ರಹೀಂ ಬದುಕಲ್ಲೂ ಅಂಥದ್ದೇ ಒಂದು ಘಟನೆ ನಡೆಯೋದ್ರಲ್ಲಿತ್ತು. ಅದೊಂದು ದಿನ ಪೊಲೀಸರು ಸೀದಾ ಅಬ್ದುಲ್ ರಹೀಂ ಮನೆಗೆ ಬಂದವರೇ ಅವನನ್ನ ಎತ್ತಾಕೊಂಡು ಹೋಗ್ತಾರೆ. ಇದಕ್ಕೆ ಕಾರಣ ಮುಂಬೈನಲ್ಲಿ ಆಗ್ತಿದ್ದ ಬಿಯರ್ ಮ್ಯಾನ್ ಸೀರಿಯಲ್ ಕಿಲ್ಲಿಂಗ್. ಅದು ಎರಡು ಸಾವಿರದ ಆರು ಮುಂಬೈನಲ್ಲಿ serial killer ಒಬ್ಬ ಪೊಲೀಸರ ನಿದ್ದೆಗೆಡಿಸಿದ್ದ. ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಹುಡುಕ್ತಿದ್ದ ಪೊಲೀಸರಿಗೆ ಕೊನೆಗೂ ಒಂದು ಚಿಕ್ಕ ಕ್ಲೂ ಸಿಕ್ತು. ಆ ಕ್ಲೂ ರವೀಂದ್ರ ಉರ್ಫ್ ಅಬ್ದುಲ್ ರಹೀಂ ಕಡೆ ಬೊಟ್ಟು ಮಾಡಿತ್ತು. ಅವತ್ತು ಐದು ಅಕ್ಟೋಬರ್ ಎರಡು ಸಾವಿರದ ಆರು ಬೆಳಗ್ಗೆ ಆರು ಗಂಟೆ. ಮುಂಬೈನಲ್ಲಿ ಫುಲ್ ಚಳಿ ಇತ್ತು. ಜನರು ಬೆಳಗ್ಗೆದ್ದು ತಮ್ಮ ತಮ್ಮ ಕೆಲಸಕ್ಕೆ ಹೋಗ್ತಿದ್ದವರು ಮರೀನ್ ಲೈನ್ಸ್ ರೈಲ್ವೆ ಸ್ಟೇಷನ್ ಹತ್ರ ಹೋಗ್ತಿದ್ರು. ಸ್ಟೇಷನ್ ಬಳಿ ತುಂಬಾ ಕ್ರೌಡ್ ಜಮಾಯಿಸಿತ್ತು. ಯಾಕಂದ್ರೆ Marine Lines railway station bridge ಮೇಲೆ ಒಂದು ಡೆಡ್ ಬಾಡಿ ಬಿದ್ದಿತ್ತು. ಆ ಬಾಡಿ ಮೇಲೆ ತುಂಬಾ ಗಾಯಗಳಿದ್ವು. ಎದೆ ಮೇಲೆ, ಕೈಕಾಲುಗಳ ಮೇಲೆ ಯಾರೋ ಅಮಾನುಷವಾಗಿ ಅಟ್ಯಾಕ್ ಮಾಡಿ ಸಾಯಿಸಿ ಬಿಸಾಕಿ ಹೋಗಿದ್ರು. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಆ ಡೆಡ್ ಬಾಡಿಯ ಸೊಂಟದ ಕೆಳಗಿನ ಬಟ್ಟೆಗಳು ಗಾಯವಾಗಿದ್ವು. ಜನರೆಲ್ಲ ಆ ಬಾಡಿ ನೋಡಿ ಶಾಕ್ ಆಗಿದ್ರು. ಸ್ಥಳಕ್ಕೆ ಬಂದ ಪೊಲೀಸರು ತನಿಖೆ ಮಾಡಿದಾಗ ಆ ಶವ ಒಬ್ಬ ಟ್ಯಾಕ್ಸಿ ಡ್ರೈವರ್ನದ್ದು ಅಂತ ಗೊತ್ತಾಗುತ್ತೆ. ಅವನ ಹೆಸರು ವಿಜಯ್ ಗೌಡ್. ಬಟ್ ಅದು mumbai ವಾಣಿಜ್ಯ ರಾಜಧಾನಿ. ಇಂಥ ಮರ್ಡರ್ಗಳ ಬಗ್ಗೆ ತಲೆಕೆಡಿಸಿಕೊಂಡು ಕೂರೋ ಅಷ್ಟು ಮುಂಬೈಗೆ ಪುರ್ಸೊತ್ತಿಲ್ಲ. ಹಾಗಾಗಿ ಈ ಕೊಲೆಯ ಬಗ್ಗೆ ಜನರು ಬೇಗ ಮರ್ತೋದ್ರು. ಈ ಕೊಲೆಯಾದ ಬರೋಬ್ಬರಿ ಇಪ್ಪತ್ತು ದಿನಗಳ ನಂತರ ಅಂದ್ರೆ ಇಪ್ಪತ್ತೈದು ಅಕ್ಟೋಬರ್ ಎರಡು ಸಾವಿರದ ಆರಕ್ಕೆ ಚರ್ಚ್ಗೇಟ್ ಸ್ಟೇಷನ್ನ ಆಸುಪಾಸು ಮತ್ತೊಂದು ಶವ ಸಿಕ್ಕಿತ್ತು. ಅದು ಯಾರೋ ಬಡ ವ್ಯಕ್ತಿಯದ್ದಾಗಿತ್ತು. ಇಲ್ಲೂ ಕೂಡ ಸೊಂಟದ ಕೆಳಗಿನ ಬಟ್ಟೆ ಇರಲಿಲ್ಲ. ಈ ಎರಡನೇ ಶವ ಸಿಕ್ಕಾಗ್ಲೂ ಪೊಲೀಸರು ಮೊದಲ ಮರ್ಡರ್ ಜೊತೆ ಕನೆಕ್ಟ್ ಮಾಡಿಲ್ಲ.
ಮತ್ತೆ ಕೆಲವು ದಿನಗಳ ನಂತರ ಡಿಸೆಂಬರ್ ಹದಿನಾಲ್ಕಕ್ಕೆ ಪೊಲೀಸರಿಗೆ same Churchgate station footpath ಹತ್ರ ಮತ್ತೊಂದು ಶವ ಸಿಗುತ್ತೆ. ಆದ್ರೆ ಈ ಬಾಡಿ ಹತ್ರ ಪೊಲೀಸರಿಗೆ ಒಂದು ಕ್ಲೂ ಸಿಕ್ಕಿತು, ಅದೇ ಬಿಯರ್ can. ಇದಾದ ನಂತರ I T office ಹತ್ರ ಪೊಲೀಸರಿಗೆ ನಾಲ್ಕನೇ ಶವ ಸಿಗುತ್ತೆ. ಈ ಶವದ ಹತ್ರನೂ ಒಂದು ಬಿಯರ್ can ಇಡಲಾಗಿತ್ತು. ಈಗ ಪೊಲೀಸರಿಗೆ ಈ ಎಲ್ಲಾ ಕೊಲೆಗಳ ನಡುವೆ ಒಂದು ಕನೆಕ್ಷನ್ ಕಾಣಿಸುತ್ತೆ. ಇದೊಂದು ಸೀರಿಯಲ್ ಕಿಲ್ಲಿಂಗ್ ಕೇಸ್ ಅನ್ನೋದು ಕನ್ಫರ್ಮ್ ಆಗಿತ್ತು. ಮೀಡಿಯಾದಲ್ಲೂ serial killer beer man ಅಂತ ಹೆಡ್ಲೈನ್ಸ್ ಆರಂಭವಾಯಿತು. ಅದು ಇಪ್ಪತ್ತೈದು ಡಿಸೆಂಬರ್ ಎರಡು ಸಾವಿರದ ಆರು. ಪೊಲೀಸರಿಗೆ ಐದನೇ ಶವ ಸಿಕ್ಕಿತ್ತು. ಮುಂದುವರೆದು ಎರಡು ಸಾವಿರದ ಏಳು ಜನವರಿ ತಿಂಗಳಲ್ಲಿ ಮತ್ತೆ ಮೂರು ಡೆಡ್ ಬಾಡಿ ಸಿಗುತ್ತೆ. ಅಲ್ಲಿಗೆ ಟೋಟಲ್ ಎಂಟು ಶವಗಳು ಪೊಲೀಸರಿಗೆ ಸಿಕ್ಕಿದ್ವು. ಈ ಎಂಟು ಜನರನ್ನ ಸೇಮ್ ಪ್ಯಾಟರ್ನ್ ನಲ್ಲಿ ಸಾಯಿಸಲಾಗಿತ್ತು. ಕೋಲಿನಲ್ಲಿ ಅಥವಾ ಕಲ್ಲಿನಲ್ಲಿ ಹೊಡೆದು ಕ್ರೂರವಾಗಿ ಕೊಲೆ ಮಾಡಲಾಗಿತ್ತು. ತಲೆ ಮೇಲೆ ಒಂದು ಗಾಯ, ಚೆಸ್ಟ್ ಮತ್ತು ಕೈಕಾಲು ಮೇಲೆ ಅಟ್ಯಾಕ್, ಮತ್ತೆ ಸೊಂಟದ ಕೆಳಗಿನ ಬಟ್ಟೆಗಳು ಗಾಯಬ್. ಇನ್ನೊಂದು ವಿಚಾರ ಅಂದ್ರೆ ಎಂಟು ಬಾಡಿಗಳ ಪೈಕಿ ವಿಜಯ್ ಗೌಡ್ ಒಬ್ನನ್ನ ಬಿಟ್ರೆ ಬೇರೆ ಯಾವುದೇ ಬಾಡಿಯನ್ನ ಐಡೆಂಟಿಫೈ ಮಾಡೋ ಸ್ಥಿತಿಯಲ್ಲಿರಲಿಲ್ಲ. ಮೇಲ್ನೋಟಕ್ಕೆ ಕೊಲೆಯಾದವರೆಲ್ಲ ಬಡ ಕುಟುಂಬದವರು ಅನ್ನೋದು ಸ್ಪಷ್ಟವಾಗಿತ್ತು. ಅಲ್ಲದೆ ಕೊಲೆಯಾದವರೆಲ್ಲ ಗಂಡಸರೇ ಆಗಿದ್ರು. ಕೊನೆಯಲ್ಲಿ ಸಿಕ್ಕ ಶವದ ಹತ್ರ ಪೊಲೀಸರಿಗೆ ಒಂದು ನೋಟ್ ಸಿಕ್ಕಿತ್ತು. ಅದರ ಮೇಲೆ welcome to the clan ಅಂದ್ರೆ ಕುಲಕ್ಕೆ ಸ್ವಾಗತ ಅಂತ ಬರ್ದಿತ್ತು. ಪೊಲೀಸರು ಸ್ನಿಫರ್ ಡಾಗ್ನ ಕರ್ಕೊಂಡು ಬಂದು ಇನ್ವೆಸ್ಟಿಗೇಟ್ ಮಾಡುವಾಗ ನಾಯಿಗಳು ಮರೀನ್ ಡ್ರೈವ್ನ ಬಾತ್ರೂಮ್ ಒಂದರಲ್ಲಿ ಕೊಲೆಗಡುಕನ ಸೆಂಟ್ ಐಡೆಂಟಿಫೈ ಮಾಡಿದ್ವು. ಹಾಗೆ ಆ ಬಾತ್ರೂಮ್ನಲ್ಲಿ ಒಂದು ಇಸ್ತ್ರಿ ಮಾಡಿದ ಗ್ರೇ ಶರ್ಟ್ ಕೂಡ ಸಿಕ್ಕಿತ್ತು. ಆ ಏರಿಯಾದಲ್ಲಿದ್ದ ಜನರ ವಿಚಾರಣೆ ಮಾಡ್ತಾರೆ. ಆಗ ಅಲ್ಲಿನ ಒಬ್ಬ ವ್ಯಕ್ತಿ ಆ ಶರ್ಟ್ನ ಗುರುತಿಸಿದ್ದ. ಸರ್, ಇದು ಬಹುಶಃ ರಹೀಮ್ನ ಶರ್ಟ್ ಇರಬೇಕು, ಸೇಮ್ ಇಂಥದ್ದೇ ಶರ್ಟ್ ಅವನು ಹಾಕಿದ್ದು ನಾನು ನೋಡಿದ್ದೀನಿ ಅಂತಾನೆ. ಅವನು ಕೊಟ್ಟ ಸುಳಿವಿನ ಆಧಾರದ ಮೇಲೆ ಇಪ್ಪತ್ತೆರಡು ಜುಲೈ ಎರಡು ಸಾವಿರದ ಏಳರಲ್ಲಿ ಪೊಲೀಸರು ಧೋಬಿ ತಲಾವ್ನಿಂದ ರವೀಂದ್ರ ಅಲಿಯಾಸ್ ರಹೀಮ್ನನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ಅವನ ಮನೆಯಲ್ಲಿ ಸರ್ಚ್ ಮಾಡಿದಾಗ ಮನೆಯಲ್ಲಿ ಒಂದು ಶರ್ಟ್ ಸಿಕ್ಕಿತು. ಆ ಶರ್ಟ್ ಮೇಲೆ ರಕ್ತದ ಕಲೆಗಳು ಇದ್ವು. ಡೆಡ್ ಬಾಡಿ ಹತ್ರ ಸಿಕ್ಕ ನೋಟ್ನಲ್ಲಿದ್ದ ಹ್ಯಾಂಡ್ ರೈಟಿಂಗ್ ಮತ್ತು ಇವನ ಹ್ಯಾಂಡ್ ರೈಟಿಂಗ್ ಮ್ಯಾಚ್ ಆಗ್ತಿತ್ತು. ಈ ಸಾಂದರ್ಭಿಕ ಸಾಕ್ಷ್ಯಗಳ ಜೊತೆಗೆ ಮತ್ತಷ್ಟು ಎವಿಡೆನ್ಸ್ ಕಲೆ ಹಾಕೋ ಸಲುವಾಗಿ ಇವನನ್ನ ನಾರ್ಕೋ ಟೆಸ್ಟ್, ಬ್ರೈನ್ ಮ್ಯಾಪಿಂಗ್ ಟೆಸ್ಟ್ಗೆ ಒಳಪಡಿಸಲಾಯಿತು. ವಿಶೇಷ ಅಂದ್ರೆ ಈ ಎಲ್ಲಾ ಟೆಸ್ಟ್ಗಳನ್ನ ಬೆಂಗಳೂರಲ್ಲೇ ಮಾಡಿಸಲಾಗಿತ್ತು. ನಾರ್ಕೋ ಟೆಸ್ಟ್ ವೇಳೆ ರವೀಂದ್ರ ಈ ಎಲ್ಲಾ ಸೀರಿಯಲ್ ಕೊಲೆಗಳನ್ನ ತಾನೇ ಮಾಡಿದ್ದಾಗಿ ಒಪ್ಕೊಂಡಿದ್ದ. ಬರೀ ಎಂಟು ಮಾತ್ರವಲ್ಲ, ಹದಿನೈದಕ್ಕಿಂತ ಜಾಸ್ತಿ ಕೊಲೆ ಮಾಡಿದ್ದಾಗಿ ಹೇಳ್ಕೊಂಡಿದ್ದ ಅಂತ ಪೊಲೀಸರು ಹೇಳಿದ್ದಾರೆ. ಅಲ್ಲದೆ ತಾನೊಬ್ಬ ಡ್ರಗ್ ಅಡಿಕ್ಟ್ ಆಗಿದ್ದು ಕೊಲೆ ಮಾಡೋ ಮುಂಚೆ ಅವರಿಗೆ ಬಿಯರ್ ಕುಡಿಸ್ತಿದ್ದೆ ಅಂತಾನೂ ಹೇಳಿದ್ದ. ಮೊದಲು ಬಿಯರ್ ಕುಡಿಸಿ ಆಮೇಲೆ ಅವರನ್ನ ಕೊಲೆ ಮಾಡ್ತಿದ್ದೆ ಅಂತ ಒಪ್ಕೊಂಡಿದ್ದ.
ಹಾಗಿದ್ರೆ ಮೃತರ ಸೊಂಟದ ಕೆಳಗಿನ ಬಟ್ಟೆಗಳು ಎಲ್ಲಿ ಅಂತ ಕೇಳಿದಾಗ ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ಗೇ ಅಲ್ಲ, ಸಲಿಂಗಕಾಮಿ ಅಲ್ಲ ಅಂತ ಹೇಳಿದ್ದ. ಬಟ್ ಎಲ್ಲ ಬಾಡಿಗಳ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬೇರೆಯದ್ದೇ ಕಥೆ ಹೇಳಿತ್ತು. ಸತ್ತ ಎಲ್ಲರ ಜೊತೆಗೂ ಸೆಕ್ಷುವಲ್ ಅಸಾಲ್ಟ್ ಮಾಡಲಾಗಿದೆ ಅಂತ ರಿಪೋರ್ಟ್ನಲ್ಲಿ ಹೇಳಲಾಗಿತ್ತು. ಸೊ ಈ ಕಿಲ್ಲರ್ ಒಬ್ಬ ಹೋಮೋಸೆಕ್ಷುವಲ್ ಅಂತ ಮೀಡಿಯಾದಲ್ಲಿ ಪ್ರಸಾರವಾಗಿತ್ತು. ಇನ್ನೂ ಕೆಲವು ರಿಪೋರ್ಟ್ಸ್ ಪ್ರಕಾರ ಸತ್ತವರೆಲ್ಲರೂ ಹೋಮೋಸೆಕ್ಷುವಲ್ ಆಗಿದ್ರು. ರವೀಂದ್ರಗೆ ಹೋಮೋಸೆಕ್ಷುವಲ್ ಜನ ಇಷ್ಟ ಇರಲಿಲ್ಲ. ಹೀಗಾಗಿ ಮುಂಬೈನಲ್ಲಿ ಇಂಥವರು ಯಾರೂ ಇರಬಾರ್ದು, mumbai ಕ್ಲೀನ್ ಇರಬೇಕು ಅಂತ ಕೊಲೆ ಮಾಡಿದ್ದಾನೆ ಅಂತಾನೂ ಹೇಳಲಾಗಿದೆ. ಇನ್ನೂ ಕೆಲವು ರಿಪೋರ್ಟ್ಸ್ ರವೀಂದ್ರ ಕೊಲೆ ಮಾಡಿದ ನಂತರ ಮೃತರ ರಕ್ತವನ್ನ ಕಲೆಕ್ಟ್ ಮಾಡಿ ಒಬ್ಬ ಮಂತ್ರವಾದಿಗೆ ಕೊಡ್ತಿದ್ದ ಅಂತಾನೂ ಹೇಳಲಾಗಿದೆ. ಆ ತಾಂತ್ರಿಕ್ ಇಂಥ ರಕ್ತದಿಂದ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಿದ್ದ ಎನ್ನಲಾಗಿದೆ. ಬಟ್ ಇವೆಲ್ಲ ಜಸ್ಟ್ ಮೀಡಿಯಾ ಥಿಯರಿಗಳು ಅಷ್ಟೇ. ಇತ್ತ ಪೊಲೀಸರು ಎಷ್ಟೇ ಪ್ರಯತ್ನ ಪಟ್ಟರೂ ರವೀಂದ್ರ ಮಾತ್ರ ತಾನು ಕೊಲೆ ಮಾಡಿಲ್ಲ ಅಂತಾನೆ ಹೇಳ್ತಿದ್ದ. ನಾರ್ಕೋ ಟೆಸ್ಟ್ ವೇಳೆ ಇವನು ಕೊಲೆ ಮಾಡಿರೋದು ಒಪ್ಕೊಂಡಿದ್ದಾನೆ ಅಂತ ಪೊಲೀಸರು ಹೇಳ್ತಾರೆ. ಬಟ್ ಈತ ಮಾತ್ರ ಸ್ಟೇಟ್ಮೆಂಟ್ ಕೊಡೋಕೆ ರೆಡಿ ಇರಲಿಲ್ಲ. ಹೀಗಾಗಿ ಏನಕ್ಕೆ ಈ ಎಂಟೂ ಜನರ ಕೊಲೆ ಆಯ್ತು ಅನ್ನೋ ಬಗ್ಗೆ ಎಕ್ಸಾಕ್ಟ್ ಕಾರಣ ಗೊತ್ತಾಗ್ಲೇ ಇಲ್ಲ. ಒಂದ್ ವೇಳೆ ರವೀಂದ್ರನೇ ಕೊಲೆ ಮಾಡಿದ್ರೆ ಕೊಲೆ ಯಾಕೆ ಮಾಡದೆ ಅನ್ನೋ ಕಾರಣ ಅವನಿಗೆ ಮಾತ್ರ ಗೊತ್ತಿರೋಕೆ ಸಾಧ್ಯ. ಆದ್ರೆ ಇವತ್ತಿಗೂ ರವೀಂದ್ರ ನಾನು ಯಾರ ಕೊಲೆನೂ ಮಾಡಿಲ್ಲ, ನನ್ಗೇನು ಗೊತ್ತಿಲ್ಲ ಅಂತಾನೆ ಹೇಳ್ತಿದ್ದಾನೆ. ಇನ್ನು ಎರಡು ಸಾವಿರದ ಏಳರಲ್ಲಿ ಕೆಳ ನ್ಯಾಯಾಲಯ ರಹೀಂಗೆ ಎರಡು ಸಾವಿರ ರೂಪಾಯಿ ಫೈನ್ ಹಾಕಿ ಜೀವಾವಧಿ ಶಿಕ್ಷೆ ನೀಡಿತ್ತು. ಈ ಆದೇಶ ಪ್ರಶ್ನಿಸಿ ಅಬ್ದುಲ್ ರಹೀಂ ಬಾಂಬೆ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸ್ತಾನೆ. ಈ ವೇಳೆ ವಿಚಾರಣೆ ನಡೆಸಿದ ನ್ಯಾಯಾಲಯ ಎರಡು ಸಾವಿರದ ಒಂಬತ್ತರಲ್ಲಿ ನಾರ್ಕೋ ಟೆಸ್ಟ್ ಮತ್ತು ಪಾಲಿಗ್ರಫಿ ಟೆಸ್ಟ್ನ ಎವಿಡೆನ್ಸ್ ಅಂತ ಪರಿಗಣಿಸಲು ಸಾಧ್ಯವಿಲ್ಲ, ನ್ಯಾಯಾಲಯ ಈ ಸಾಕ್ಷ್ಯಗಳನ್ನು ಒಪ್ಪಲ್ಲ ಅಂತ ಹೇಳಿ ರಹೀಂನನ್ನ ಕೇಸ್ನಿಂದ ಖುಲಾಸೆಗೊಳಿಸಿತ್ತು. ಈ ಬಗ್ಗೆ ಮಾತಾಡಿರೋ ಆರೋಪಿ ರವೀಂದ್ರ ಉರ್ಫ್ ಅಬ್ದುಲ್ ರಹೀಂ, ಸುಮ್ಮನೆ ನನ್ನ ಹೆಸರನ್ನ ಈ ಕೇಸಲ್ಲಿ ಸಿಕ್ಕಾಕಿಸಿದ್ದಾರೆ, ನನ್ನ ವಿರುದ್ಧ ಕೇಸ್ ರಿಜಿಸ್ಟರ್ ಆದ ತಕ್ಷಣ ನಾನೇ ಕೊಲೆ ಮಾಡಿದ್ದೀನಿ ಅಂತ ಜನ ಹೇಳ್ತಿದ್ದಾರೆ, ಕೊಲೆಗಡುಕ ಅಂತ ಅವರೇ ಜಜ್ಮೆಂಟ್ ಕೊಟ್ಬಿಟ್ಟಿದ್ದಾರೆ, ನನ್ನ ಉದ್ದ ಕೂದಲು, ಗಡ್ಡ ಮತ್ತು ನನ್ನ ಧರ್ಮದಿಂದಾಗಿ ಈ ರೀತಿ ಮಾಡಿದ್ದಾರೆ ಅಂತ ರವೀಂದ್ರ ಆರೋಪಿಸಿದ್ದಾನೆ. ನ್ಯಾಯಾಲಯ ನನಗೆ ಕ್ಲೀನ್ ಚಿಟ್ ಕೊಟ್ಟಿದೆ, ನಿರ್ದೋಷಿ ಅಂತ ಹೇಳಿದೆ, you are not guilty ಅಂದಿದೆ, ಆದ್ರೂ ಜನ ನನ್ನನ್ನ ಆರೋಪಿ ಅಂತಾನೆ ಹೇಳ್ತಿದ್ದಾರೆ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಕೇಸ್ನ ಮೇಜರ್ ಟರ್ನಿಂಗ್ ಪಾಯಿಂಟ್ ಅಂದ್ರೆ ಅದು ರಹೀಂನ ಅಡ್ವೊಕೇಟ್ ಸುಶಾಂತ್ ಕುಂಜುರಾಮನ್. ನ್ಯಾಯಾಲಯದ ಪರ್ಮಿಷನ್ ಇಲ್ಲದೆ ನನ್ನ ಕ್ಲೈಂಟ್ಗೆ ಅದ್ಹೇಗೆ D N A narco test ಮಾಡಿಸಿದ್ರಿ ಅಂತ ವಾದಿಸಿದ್ರು. ಅಲ್ಲದೆ ಎಲ್ಲ ಎವಿಡೆನ್ಸ್ ಫ್ಯಾಬ್ರಿಕೇಟೆಡ್ ಅಂತಾನೂ ವಾದ ಮಂಡಿಸಿದ್ರು. ರವೀಂದ್ರ ಉರ್ಫ್ ಅಬ್ದುಲ್ ರಹೀಂ ಮೊದಲು ಮಾದಕ ವ್ಯಸನಿ ಆಗಿದ್ದ, ಆದ್ರೆ ಕೆಲ ವರ್ಷಗಳಿಂದ ಎಲ್ಲ ಬಿಟ್ಟು ಉತ್ತಮ ನಡತೆಯ ವ್ಯಕ್ತಿಯಾಗಿದ್ದಾನೆ. ನನ್ನ ಕಕ್ಷಿದಾರ ಜೈಲಲ್ಲಿದ್ದಾಗ ಹಲವು ಬಡ ಹುಡುಗರ ಕೊಲೆ ಆಗಿತ್ತು. ಹಾಗಿದ್ರೆ ಆ ಕೊಲೆ ಯಾರ್ ಮಾಡಿದ್ರು? ನನ್ನ ಕ್ಲೈಂಟ್ beer man killer ಆಗೋಕೆ ಸಾಧ್ಯ ಇಲ್ಲ ಅಂತ ವಾದಿಸಿದ್ರು. ಇವರ ವಾದ ಆಲಿಸಿದ ಬಾಂಬೆ ಹೈಕೋರ್ಟ್ ಪೊಲೀಸರು ಸೂಕ್ತ ಸಾಕ್ಷ್ಯ ಒದಗಿಸಲು ವಿಫಲರಾದ ಕಾರಣ ರವೀಂದ್ರ ನಿರ್ದೋಷಿ ಅಂತ ತೀರ್ಪು ನೀಡ್ತು. ಇಲ್ಲಿ ತನಕ beer man serial killer ಯಾರು ಅನ್ನೋದು mumbai ಪೊಲೀಸರು ಪತ್ತೆ ಹಚ್ಚಲು ಸಾಧ್ಯವಾಗಿಲ್ಲ.
ಆದ್ರೆ ಇಲ್ಲೊಂದು ಪಾಯಿಂಟ್ ನೋಟ್ ಮಾಡಬೇಕು. ಅದೇನಂದ್ರೆ, ಇವನು ಅರೆಸ್ಟ್ ಆಗಿ ಜೈಲಲ್ಲಿದ್ದ ಅಷ್ಟೂ ಸಮಯ ಈ ಪ್ಯಾಟರ್ನ್ನಲ್ಲಿ ಕೊಲೆ ಆಗೋದು ಸ್ಟಾಪ್ ಆಗಿತ್ತು. ಹಾಗಂತ ಈಗ ಇವನು ಖುಲಾಸೆಯಾಗಿ ಹೊರ ಬಂದ ಮೇಲೂ ಈ ಥರ ಯಾವುದೇ ಕೊಲೆ ಆಗಿಲ್ಲ. ಇದೀಗ ಅಬ್ದುಲ್ ರಹೀಂ ಒಂದು ನಾರ್ಮಲ್ ಲೈಫ್ ಲೀಡ್ ಮಾಡ್ತಿದ್ದಾನೆ. ಜೈಲಿಂದ ಹೊರಗಡೆ ಬಂದ್ಮೇಲೆ ಯಾರೂ ತನ್ನನ್ನ ಗುರ್ತು ಹಿಡಿಬಾರ್ದು ಅಂತ ಗಡ್ಡ ತೆಗೆದು ಕೂದಲು ಶಾರ್ಟ್ ಮಾಡಿಸ್ಕೊಂಡಿದ್ದಾನೆ. ತನ್ನ ಫ್ರೆಂಡ್ ಜೊತೆ ಸೇರ್ಕೊಂಡು ಮುಂಬೈನ ಒಂದು ಫುಡ್ ಸ್ಟ್ರೀಟ್ ನಲ್ಲಿ ಸ್ಯಾಂಡ್ವಿಚ್ ಮಾರ್ತಾ ಇದ್ದಾನೆ. ತನ್ನ ಸ್ವಂತ ಒಂದು ಹೋಟೆಲ್ ಓಪನ್ ಮಾಡೋ ಕನಸು ಈತನಿಗಿದೆ. ನಾರ್ಮಲ್ ಜನರ ತರ ಹೆಂಡತಿ ಮಗು ಜೊತೆ ಸುಖವಾಗಿ ಸಂತೋಷದಿಂದ ಜೀವನ ಸಾಗಿಸ್ತಾ ಇದ್ದಾನೆ. ಹಾಗಾದ್ರೆ ರವೀಂದ್ರ ಕೊಲೆ ಮಾಡಿಲ್ಲ ಅನ್ನೋದಾದ್ರೆ ಕೊಲೆಗಡುಕ ಯಾರು? beer man serial killer ನಮ್ಮ ನಿಮ್ಮ ನಡುವೆ ರಾಜಾರೋಷವಾಗಿ ಓಡಾಡ್ಕೊಂಡಿದ್ದಾನೆ ಅಂತ ಆಯ್ತಲ್ವಾ? ಸದ್ಯಕ್ಕೆ ಈ ಕೇಸ್ ಫೈಲ್ನ ಪೊಲೀಸರು ಕ್ಲೋಸ್ ಮಾಡಿದ್ದಾರೆ. ಬಹುಶಃ ಪೊಲೀಸರ ತನಿಖೆ ನೋಡಿ ಅಸಲಿ ಕೊಲೆಗಾರ ನಗ್ತಾ ಇರಬಹುದು. ಅಲ್ಲದೆ ಬ್ರೇಕಿಂಗ್ ನ್ಯೂಸ್ ಭರದಲ್ಲಿ ಮೀಡಿಯಾ ಮಾಡೋ ಎಡವಟ್ಟುಗಳಿಂದಾಗಿ ಈ ಕೇಸ್ ಸಾಲ್ವ್ ಆಗದೆ ಹಾಗೇ ಉಳಿದಿದೆ ಅಂತಾನೂ ಜನ ಬೇಸರ ಪಟ್ಟಿದ್ದಾರೆ. ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ. ಈ ರೀತಿಯ ಕ್ರೈಮ್ ರಿಲೇಟೆಡ್ ಡಾಕ್ಯುಮೆಂಟ್ರಿ ನೋಡಬೇಕು ಅಂದರೆ ನಮ್ಮ ವಿಡಿಯೋಸ್ಗಳನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.